ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ. ಹಾಗಾಗಿ ಎಷ್ಟು ಗಂಟೆಗೆ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಪೂಜಾ ಸಮಯ ಎಷ್ಟು ಗಂಟೆಗೆ, ಹಾಗೆಯೇ ಚಂದ್ರೋದಯ ಎಷ್ಟು ಗಂಟೆಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾವು ಸಂಕಷ್ಟಹರ ಗಣಪತಿ ದಿನ ಗಣಪತಿಯನ್ನು ನೆನೆದು ನಾವು ನಮ್ಮ ಅಂದುಕೊಂಡ ಕೆಲಸಗಳು ಬೇಗನೆ ಆಗಲಿ ಅಂತ ನಾವು ಯಾವ ರೀತಿಯಾಗಿ ಮುಡುಪು ಕಟ್ಟಬೇಕು, ನಂತರ ಮುಡುಪನ್ನು ಏನು ಮಾಡಬೇಕು, ಹಾಗೆಯೇ ನಾವು ಗಣಪತಿಗೆ ಇಷ್ಟವಾದ ಆರತಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸಂಕಷ್ಟಹರ ಚತುರ್ಥಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ನಾಳೆ ಮಂಗಳವಾರ ಬೆಳಗಿನ ಜಾವ 1:23 ಪ್ರಾರಂಭ ಆಗುತ್ತೆ. ಹಾಗೆಯೇ ರಾತ್ರಿ 11:10 ಮುಕ್ತಾಯ ಆಗುತ್ತೆ. ಹಾಗಾಗಿ ನಾಳೆ ದಿನ ಸಂಪೂರ್ಣವಾಗಿ ಸಂಕಷ್ಟಹರ ಚತುರ್ಥಿ ಇರುತ್ತೆ. ಅದರಲ್ಲೂ ನಮಗೆ ಮಂಗಳವಾರ ಬಂದಿರೋದ್ರಿಂದ ನಾವು ಇದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತಲೂ ಕರಿತೀರಿ. ಚಂದ್ರೋದಯ ಸಮಯ ಅಂತ ಬಂದರೆ ನಾಳೆ ರಾತ್ರಿ 10:01 ಚಂದ್ರೋದಯ ಸಮಯ. ನಾಳೆ ಬೆಳಗ್ಗೆ ನೀವು ಸ್ನಾನ ಮಾಡಿಕೊಂಡು ನಂತರ ನೀವು ದೇವ್ರ ಮನೇಲಿ ಹೋಗಿ ಒಂದು ಅಕ್ಷತೆ ಹೂವನ್ನು ಕೈಯಲ್ಲಿ ಇಟ್ಕೊಂಡು ಗಣಪತಿಯನ್ನು ನೆನೆದು ನೀವು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ಈ ದಿನ ಪೂರ್ತಿಯಾಗಿ ನಾನು ಉಪವಾಸ ಇದ್ದು ಚಂದ್ರೋದಯದ ನಂತರ ನಾನು ಉಪವಾಸವನ್ನು ಬಿಡ್ತೀನಿ ಅಂತ ನೀವು ಆಚರಣೆ ಮಾಡಬೇಕಾಗತ್ತೆ. ಇನ್ನು ನಿಮ್ಗೇನು ಕಷ್ಟ ಇದೆ ಅದನ್ನು ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನೀವು ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಆಗಲಿ, ಅಥವಾ ಕಂಕಣ ಬಗ್ಗೆ ಕೂಡಿ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಸಂತಾನ ಭಾಗ್ಯಕ್ಕಾಗಲಿ, ಅಥವಾ ನಮ್ಮ ಮನೆಯಲ್ಲಿ ತುಂಬಾ ಜಗಳಗಳು ಆಗ್ತಾ ಇದೆ ಅನ್ನೋದಾಗಲಿ, ಅಥವಾ ನಾನು ಸೈಟು ಮನೆ ತೊಗೊಬೇಕು ಅನ್ನೋದಾಗಲಿ, ನಿಮಗೇನು ಬೇಕು ಅದನ್ನು ಸಂಕಲ್ಪ ಮಾಡಿಕೊಂಡು ನೀವು ಅಕ್ಷತೆ ಹೂವನ್ನು ಗಣಪತಿ ಪಾದದ ಹತ್ರ ಹಾಕಬೇಕಾಗತ್ತೆ. ಸಾಯಂಕಾಲ ನೀವು ಪೂಜೆ ಮಾಡೋ ಸಮಯದಲ್ಲಿ, ಅಂದರೆ ನೀವು 7 ಗಂಟೆ ಮೇಲೆ ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ಈ ರೀತಿಯಾಗಿ ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ, ಬೆಳ್ಳಿ ತಟ್ಟೆಯನ್ನು ತಗೊಂಡು ಅದರಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ 2 ವೀಳ್ಯದೆಲೆಯನ್ನು ಇಟ್ಟು ನೀವು ಗಂಧ ಮತ್ತು ಅರಿಶಿನದಿಂದ ಸ್ವಸ್ತಿಗೆ ಬರಿಬೇಕಾಗತ್ತೆ. ನಂತರ ಚೆನ್ನಾಗಿರುವಂಥ ಈ ಏನು ಬೆಲ್ಲದ ಹಚ್ಚು ಬರುತ್ತಲ್ಲ, ಸ್ವಲ್ಪ ದಪ್ಪ ಇರುವಂಥ ಬೆಲ್ಲದ ಹಚ್ಚನ್ನು ತೊಗೊಂಡು ನೀವು ಅದಕ್ಕೂ ಕೂಡ ನೀವು ಅರಿಶಿನ, ಕುಂಕುಮ, ಗಂಧವನ್ನು ಹಚ್ಕೊಂಡು ನೀವು ಕೆಂಪು ಮತ್ತು ಬಿಳಿ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಇನ್ನು ಗಣಪತಿಗೆ ತುಂಬಾ ಪ್ರಿಯವಾದದ್ದು ಅಂದರೆ ಗರಿಕೆ. ಹಾಗಾಗಿ ಗರಿಕೆಯನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಇನ್ನು ವಿಶೇಷ ಆರತಿಗಳಿಗೆ ತುಪ್ಪದ ದೀಪವನ್ನೇ ಬೆಳಗಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಇದಕ್ಕೆ ಎಣ್ಣೆ ಹಾಕಕ್ಕೆ ಹೋಗಬೇಡಿ, ತುಪ್ಪದ ಆರತಿಯನ್ನೇ ಮಾಡಬೇಕಾಗತ್ತೆ. ಇನ್ನು ಇದರಿಂದ ಏಕಾರತಿಯಿಂದನೇ ಹಚ್ಕೊಬೇಕು, ಡೈರೆಕ್ಟಾಗಿ ಮ್ಯಾಚ್ ಬಾಕ್ಸಿಂದ ಹಚ್ಚಕ್ಕೆ ಹೋಗಬೇಡಿ, ಏಕಾರತಿಯಿಂದ ಹಚ್ಕೊಳ್ಳಿ. ಗಣಪತಿಗೆ ನೀವು ಪ್ರಸಾದ ಅಂತ ಬಂದರೆ ಕಡಲೆಕಾಳು ಇಡ್ಬೋದು, ಕಡುಬು ಇಡ್ಬೋದು, ಮೋದಕ ಇಡ್ಬೋದು, ಲಡ್ಡು ಇಡ್ಬೋದು. ಇದರಲ್ಲಿ ಯಾವ್ದು ಆಗುತ್ತೋ ಅದನ್ನು ನೀವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಇನ್ನು ಮಂತ್ರ ಅಂತ ಬಂದರೆ ನೀವು 21 ಸಾರಿ ಓಂ ಗಂ ಗಣಪತಿಯೇ ನಮಃ ಅಂತ ನೀವು 21 ಸಾರಿ ಹೇಳುತ್ತಾ ನೀವು ಆರತಿಯನ್ನು ಮಾಡಬೇಕಾಗತ್ತೆ. ಗಣಪತಿಗೆ ಬಿಳಿ ಎಕ್ಕದ ಹೂವಾಗಲಿ ಅಥವಾ ಕಣಗ್ಲೆ ಹೂವು ಹಾಕ್ಬೋದು ಅಥವಾ ತುಂಬೆ ಹೂವು ಹಾಕ್ಬೋದು. ಇನ್ನು ಕಡಲೆಕಾಳನ್ನು ನೆನೆಸಿಟ್ಟು ಅದರಲ್ಲಿ ಆರ ಮಾಡಿ ನಾವು ಗಣಪತಿಗೆ ಸಮರ್ಪಣೆ ಮಾಡಿದ್ರೆ 21 ಕಡಲೆಕಾಳು ಹಾಕ್ಬೋದು, 108 ಹಾಕ್ಬೋದು, ಅಥವಾ 11 ಕಡಲೆಕಾಳನ್ನು ನಾವು ಆರ ಮಾಡಿ ಗಣಪತಿಗೆ ಸಮರ್ಪಣೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಬೆಳಗ್ಗೆಯಿಂದ ರಾತ್ರಿ ತನಕ ಉಪವಾಸ ಇರ್ತೀರ. ಇನ್ನು ರಾತ್ರಿ ಪೂಜೆ ಎಲ್ಲ ಆದಮೇಲೆ ಸಂಕಷ್ಟಹರ ಗಣಪತಿ ವ್ರತ ಕತೆ ಕೂಡ ಓದಿ ನೀವು ತೆಂಗಿನಕಾಯಿ ಎಲ್ಲ ಹೊಡೆದು ಸಮರ್ಪಣೆ ಮಾಡಬೇಕಾಗತ್ತೆ. ನಂತರ ನೀವು ದೇವಸ್ಥಾನಕ್ಕೆ ಹೋಗೋರಾದರೆ ದೇವಸ್ಥಾನಕ್ಕೂ ಕೂಡ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪ್ರಸಾದವನ್ನು ಸೇವನೆ ಮಾಡಿ ನೀವು ಉಪವಾಸವನ್ನು ಬಿಡ್ಬೋದು. ಇಲ್ಲ ಅಂತಂದರೆ ಮನೇಲೇ ನೀವು ವ್ರತ ಕತೆ ಎಲ್ಲ ಹೋಗಿ ಪೂಜೆ ಮಾಡ್ತೀನಿ ಅಂದರೆ ಹಂಗೂ ಕೂಡ ಮಾಡ್ಬೋದು. ಇನ್ನು ನಾವು ಸಂಕಲ್ಪದೊಡನೆ ನಾವು ಯಾವ ರೀತಿಯಾಗಿ ಗಣಪತಿಗೆ ಮುಡುಪು ಕಟ್ಟಬೇಕು ಅನ್ನೋದಾದರೆ ಇದನ್ನು ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ನೀವು ಮುಡುಪನ್ನು ಕಟ್ಟಬೇಕಾಗತ್ತೆ. ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ, ಇಲ್ಲ ಅಂತಂದರೆ ಬಿಳಿ ಬಟ್ಟೆನೇ ನೀವು ಹಳದಿ ಕಲರ್ ಮಾಡಿಕೊಂಡು ಅರಿಶಿನ ಮಾಡಿಕೊಂಡು ಅದನ್ನು ಕೂಡ ಹಳದಿ ಬಟ್ಟೆಯಾಗಿ ಮಾಡ್ಕೊಬೋದು. ಇನ್ನು ಹಳದಿ ಬಟ್ಟೆಯನ್ನು ತಗೊಂಡು ನೀವು ಅದರಲ್ಲಿ ಅರಿಶಿನ ಕುಂಕುಮ ಮಧ್ಯದಲ್ಲಿ ನೀವು ಸ್ವಲ್ಪ ಅರಿಶಿನ ಕುಂಕುಮ ಹಾಗೆಯೇ ಕೆಂಪು ಅಕ್ಷತೆಯನ್ನು ಸ್ವಲ್ಪ ಹಾಕಬೇಕಾಗತ್ತೆ. ನಂತರ ನೀವು 5 ಇಡಿ ಆಗಷ್ಟು ನೀವು ಅಕ್ಕಿಯನ್ನು ಹಾಕಿ, ಇಲ್ಲಾಂದರೆ 3 ಇಡಿ ಹಾಕಿ, ಇಲ್ಲಾಂದರೆ 5 ಇಡಿ ಆಗಷ್ಟು ನೀವು ಅಕ್ಕಿಯನ್ನು ಹಾಕಬೇಕಾಗತ್ತೆ. ನಂತರ ಒಂದು ಕೊಬ್ಬರಿ ಬಟ್ಟಲನ್ನು ಇಡಿ, ಒಂದಿಟ್ಟರೆ ಸಾಕು. ಇನ್ನು 5 ಅರಿಶಿಣದ ಕೊಂಬನ್ನು ಇಡಬೇಕಾಗತ್ತೆ. ಅದ್ರ ಜೊತೆ 5 ಅಡಿಕೆ ಬಟ್ಟಲು ಅಡಿಕೆ ಬರುತ್ತಲ್ಲ, ಆ ಬಟ್ಟಲು ಅಡಿಕೆನ 5 ಇಡಬೇಕಾಗತ್ತೆ. ಅದ್ರ ಜೊತೆ ನಾನು ಇಲ್ಲಿ 11 ರೂಪಾಯಿ ಇಟ್ಟಿದ್ದೀನಿ. ನೀವು 11 ರೂಪಾಯಿ ಕೂಡ ಇಡ್ಬೋದು, ಇಲ್ಲ 21 ರೂಪಾಯಿ ಇಡ್ಬೋದು, ಇಲ್ಲ ಅಂದರೆ 51 ರೂಪಾಯಿ, 101 ರೂಪಾಯಿ ಈ ರೀತಿಯಾಗಿ ದಕ್ಷಿಣೆ ಕೂಡ ಇಡ್ಬೋದು. ಅದ್ರ ಜೊತೆ ನಾನಿಲ್ಲಿ ಅರಿಶಿನ ಕುಂಕುಮದ ಪಾಕೆಟ್ ಕೂಡ ಇಟ್ಟು ಈ ರೀತಿಯಾಗಿ ಗಂಟು ಕಟ್ತಾ ಇದ್ದೀನಿ. ನಂತರ ನೀವು ಗಂಟು ಕಟ್ಟಿದ್ದಾದಮೇಲೆ ಗಂಟಿಗೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ನೀವು ಸಂಕಲ್ಪ ಮಾಡ್ಕೊಬೇಕು. ಗಣಪತಿ ನನಗೆ ಈ ರೀತಿಯಾಗಿ ಕಷ್ಟಗಳನ್ನು ಬಗೆಹರಿಸು, ನನಗೆ ಮಕ್ಕಳಿಗೆ ಮದುವೆ ಆಗೋ ಹಾಗೆ ಮಾಡು, ಅಥವಾ ಸಂತಾನ ಭಾಗ್ಯ ಕರುಣಿಸು ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ಮನೆ ತೊಗೊಬೇಕು, ಸೈಟ್ ತೊಗೊಬೇಕು, ಏನೇ ಇದ್ದರೂ ನೀವು ಸಂಕಲ್ಪ ಮಾಡಿಕೊಂಡು ಆ ಏನು ಗಂಟು ಕಟ್ಟಿರ್ತೀರಲ್ಲ ಅದನ್ನು ಗಣಪತಿ ನೀವು ಪೂಜೆ ಮಾಡ್ತಿರ್ತೀರಲ್ಲ, ಗಣಪತಿ ಫೋಟೋ ಪಕ್ಕ ರೈಟ್ ಸೈಡಲ್ಲಿ ಇಡಬೇಕಾಗತ್ತೆ. ನೀವು ಗಣಪತಿ ವಿಗ್ರಹ ಆದರೂ ಪರವಾಗಿಲ್ಲ ಅಥವಾ ಫೋಟೋ ಆದರೂ ಪರವಾಗಿಲ್ಲ, ಅದ್ರ ರೈಟ್ ಸೈಡಿಗೆ ಇಡಬೇಕಾಗತ್ತೆ. ನೀವು ಇಟ್ಟು ನೀವು ಇದನ್ನು ಎಷ್ಟು ದಿನಗಳ ಕಾಲ ಇರಬೇಕು ಅನ್ನೋದಾದರೆ ನಿಮ್ಮ ಸಂಕಲ್ಪ ನೆರವೇರೋ ತನಕ ನೀವು ಅಲ್ಲೇ ಇರಲಿ ಗಂಟು. ಅಕಸ್ಮಾತ್ ಪ್ರತಿದಿನ ನೀವು ಅರಿಶಿನ ಕುಂಕುಮ ಒಂದು ಹೂವನ್ನು ಇಟ್ಟು ಪ್ರತಿದಿನ ನೀವು ದೇವ್ರ ಮನೇಲಿ ಯಾವ ರೀತಿಯಾಗಿ ಪೂಜೆ ಮಾಡ್ತಿರ್ತೀರ ಅದೇ ರೀತಿಯಾಗಿ ಗಣಪತಿಯನ್ನು ನೆನೆಸ್ಕೊಂಡು ನೀವು ಪೂಜೆ ಮಾಡಬೇಕಾಗತ್ತೆ. ಇನ್ನು ನಿಮ್ಮ ಸಂಕಲ್ಪ ನೆರವೇರಿದ್ದಾದ ಮೇಲೆ ನೀವು ಆ ಗಂಟನ್ನು ತೆಗೆದು ಅದರಲ್ಲಿರೋ ಅಕ್ಕಿ ಮತ್ತು ಹಾಗೆಯೇ ನೀವು ಕೊಬ್ಬರಿ ಎಲ್ಲ ಇಟ್ಟಿರ್ತೀರಲ್ಲ ಅದನ್ನು ನೀವು ತೊಗೊಂಡು ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ತುಪ್ಪ ಹಾಕಿ ಏನಾದ್ರು ಸ್ವೀಟ್ ಮಾಡಿಕೊಂಡು ಮನೆ ಮಂದಿ ಎಲ್ಲ ತಿನ್ಬೋದು. ಇನ್ನು ನೀವು ಅಕಸ್ಮಾತು ನಿಮಗೆ ಸಂಕಲ್ಪ ನೆರವೇರೋದು ತುಂಬ ಲೇಟ್ ಆಗೋಯ್ತು, ಇನ್ನು ಸಂಕಲ್ಪ ಆಗಲೇ ನಂದು 2 ತಿಂಗಳಾಯಿತು ಗಂಟು ಕಟ್ಟಿ ಅನ್ನೋ ಒಬ್ಬರಿಗೆ ಬೇಗ ಆಗುತ್ತೆ, ಇನ್ನೊಬ್ಬರಿಗೆ ಲೇಟ್ ಆಗುತ್ತೆ. ಹಾಗಾಗಿ ಲೇಟ್ ಆದ ಟೈಮಲ್ಲಿ ಅದು ಅದರೊಳಗಡೆ ಇಟ್ಟಿರೋ ಅಕ್ಕಿ ಆಗಲಿ ಕೊಬ್ಬರಿ ಎಲ್ಲ ಹಾಳಾಗುತ್ತೆ ಅನ್ನೋರು ಅದನ್ನು ತೆಗೆದು ನೀವು ಇದೇ ರೀತಿಯಾಗಿ ಸ್ವೀಟ್ ಮಾಡ್ಕೊಬೇಕಾಗತ್ತೆ. ಆ 11 ರೂಪಾಯಿ ಏನಿಟ್ಟಿರ್ತೀರಲ್ಲ ಅದನ್ನು ತೊಗೊಂಡೋಗಿ ಗಣಪತಿ ದೇವಸ್ಥಾನಕ್ಕೆ ಹೋದಲ್ಲಿ ಉಂಡಿಗೆ ಅದನ್ನು ಸಮರ್ಪಣೆ ಮಾಡಬೇಕಾಗತ್ತೆ.
ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಸಂಕಲ್ಪ ಅನ್ನೋದು ನೆರವೇರುತ್ತೆ. ಅದರಲ್ಲೂ ಬಂದಿರುವಂತಹ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ನೀವು ಈ ರೀತಿಯಾಗಿ ದೀಪಾರಾಧನೆ ಮಾಡಿ. ಇನ್ನು ನೀವು ಸಾಯಂಕಾಲ ಪೂಜೆ ಮಾಡೋ ಟೈಮಲ್ಲಿ ಒಂದು ಯಾವುದಾದ್ರೂ ಒಂದು ಕೆಂಪು ಹಣ್ಣು, ಆ್ಯಪಲ್ ಹಾಕ್ಬೋದು ಅಥವಾ ಪೊಮೊಗ್ರೆನೇಟ್ ಹಾಕ್ಬೋದು. ಈ ರೀತಿಯಾದ ಯಾವುದಾದ್ರೂ ಒಂದು ಹಣ್ಣನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಸಂಕಷ್ಟಹರ ಚತುರ್ಥಿ ದಿನ ನೀವು ಬೆಲ್ಲದ ಆರತಿ ಮಾಡೋದಾಗಲಿ, ಈ ರೀತಿಯಾಗಿ ನಿಮ್ಮ ಸಂಕಲ್ಪ ನೆರವೇರೋದಕ್ಕೋಸ್ಕರ ನೀವು ಮುಡುಪನ್ನು ಕಟ್ಟೋದು ಕೂಡ ತುಂಬಾ ಒಳ್ಳೆಯದು. ಎಲ್ಲರೂ ಮಾಡ್ಕೊಳ್ಳಿ, ಗಣಪತಿಯ ಆಶೀರ್ವಾದ ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.